ನಮಸ್ಕಾರ ಸ್ನೇಹಿತರೆ, ನಾನು ಎಲ್ಲೋ ಸ್ವಲ್ಪ ಹೋಯ್ತಾ ಇದ್ದೆ. ಇಲ್ಲಿ ನಮ್ಮ ಚಿಕ್ಕಪ್ಪರವರು ವೆಂಕಟೇಗೌಡರು ಅಂದ್ಬಿಟ್ಟು ಇಲ್ಲಿ ಆಡು ಮೇಯಿಸ್ತಾವ್ರೆ. ಬನ್ನಿ ಮಾತಾಡ್ಸಾನೆ. ಅವರು ಓದ್ಕೊಳ್ಳೋ ಒಂದಷ್ಟು ಹಾಡುಗಳು ಹಾಕವ್ರೆ, ಏನು ಹೇಳ್ತಾರೆ ಹಾಡುಗಳ ಬಗ್ಗೆ ಕೇಳೋಣ ಬನ್ನಿ. ಇಲ್ಲಿ ಪೈಪ್ ಹತ್ರ ಮೇಯಿಸ್ತಾ ಇದ್ದಾರೆ ಓದ್ಕೊಳ್ಳೋ ಒಂದಷ್ಟು ಹಾಡುಗಳು. ನಾನು ಹೇಳ್ದಂಗೆ ಮುಂಚೆ ಹೇಳ್ದಂಗೆ ನೋಡು ಚಿಕ್ಕಪ್ಪ ವೆಂಕಟಪ್ಪರ, ಈಗ ಓದ್ಕೊಳ್ಳೋ ಹಾಡುಗಳು ಹಾಕೊಂಡಿದ್ರಲ್ಲ, ಇದ್ರ ಬಗ್ಗೆ ನಮ್ಮ ಜನಗಳಿಗೆ ಒಂದು ಸ್ವಲ್ಪ ಏನು ಹೇಳ್ತೀರಿ?
ಹಾಂ ಹಾಂ
ಮೇಕೆಗಳ ಬಗ್ಗೆ ಒಂದ್ ಸ್ವಲ್ಪ ಮನವರಿಕೆ ಮಾಡಿ.
ಅದೇ ಮೇಕೆಗಳಿಗೆ ಮೇಯಿಸ್ತಾ ಇದ್ದೀವಿ. ರೈಟ್ ಬಂದಾಗ ಉಗಾದಿ ಹಬ್ಬದೊತ್ತಿಗೆ ಕೊಡ್ತೀವಿ. ಎರಡು ಬೇಕಾದ್ರೂ ಕೊಡ್ತೀವಿ, ಐದು ಬೇಕಾದ್ರೂ ಕೊಡ್ತೀವಿ, ಹತ್ತು ಬೇಕಾದ್ರೂ ಒಟ್ಟಾಗೆ ಕೊಡ್ತೀವಿ. ಅಲ್ಲರ ಹಿಂಗಡಿಸಿ ಎರಡು ಬೇಕು ಅಂದರೆ ಹತ್ತು ಕೊಡ್ತೀವಿ, ಇಲ್ಲ ಒಂದು ಬೇಕು ಅಂದರೆ ಹತ್ತು ಕೊಡ್ತೀವಿ.
ಈಗ ನೀವು ಓದ್ಕೊಳ್ಳು ಮೇಕೆಗಳು ಹಾಕೊಂಡಿದ್ರಲ್ಲ, ಯಾಕೆ?
ಯಾಕೆ ಅಂದರೆ ಮೇಯಿಸಿ ನಾವು ಲಾಭ ಬರ್ತದೆ ಅಂತ ಮೇಯಿಸ್ತೀವಿ.
ಸರಿ, ಲಾಭ ಬರ್ತಿದೆ.
ಹಾಂ,
ನೀವು ಆಡುಗಳು ಬೇರೆ ಓದ್ಗಳು ಬೇರೆ ಹಾಕೊಂಡಿದ್ರೆ ಅದನ್ನ ಜನಗಳಿಗೆ ತಿಳಿಸ್ಕೊಡ್ಬೇಕು ಅದ್ರ ಬಗ್ಗೆ.
ಅದು ಆಡುಗಳು ಮರಿ ಇರ್ತಾ ಇರ್ತವೆ, ಅವು ನಿಧಾನವಾಗಿ ಅವು ಮನೇಲೇ ಇರ್ತಾವೆ ಅವು.
ಹಾಂ ಹಾಂ
ಇವು ಹಬ್ಬ ಜಾತ್ರೆಗೆ ಯಾರು ಬಂದರೂ ಕೊಡ್ತೀವಿ ವಾತ್ಕೊಳ.
ಏನು ಓದ್ಕೊಳ?
ಈ ಆಡುಗಳು ಮರಿ ಹಾಕ್ಕೊಂಡು ಅವು ಹಂಗೆ ಮೇಯಿಸ್ಕೊಂಡು ಹಂಗೆ ಇರ್ತೀವಿ.
ಹಾಂ ಹ್ಞೂ
ತಿರ್ಗಾ ಇನ್ನು ಬೇರೆ ತರೋದು ವಾತ್ಗಳು, ತಿರ್ಗಾ ಮೇಯಿಸೋದು, ತಿರ್ಗಾ ಕೊಡ್ತಾ ಇರ್ತೀವಿ. ಆಡುಗಳು ಮಾತ್ರ ಮರಿ ಹಾಕೊಂಡು ಮನೇಲೇ ಇರೋದು.
ಓದ್ಕೊಳ್ಳೋದು ಎಲ್ಲಿ ತಗೊಂಬಂದ್ರಿ ನೀವು?
ಅವು ಬೇರೆ ಆ ಕಡೆಯಿಂದ ತಂದು ಸಂತೆಯಲ್ಲಿ, ಆ ಕಡೆ ಬೆಂಗಳೂರಿಂದ ಆಚೆಗೆ ಹೋಗಿದ್ದು, ಅಲ್ಲಿ ತಂದು ವಾತ್ಕೊಳ ಒಂದು ಮೂರ್ನಾಲ್ಕು ತಿಂಗಳಾಯಿತು ಮೇಯ್ತಾವೆ.
ಯಾವ ಕಡೆ? ಹಾಂ ಹಾಂ ಹಾಂ
ಹಬ್ದೊತ್ತಿಗೆ ಉಗಾದಿ ಹಬ್ದೊತ್ತು ಕೊಟ್ಬಿಡ್ತೀವಿ.
ಇವೆಲ್ಲ ಕೊಟ್ಬಿಡ್ತೀರಿ?
ಕೊಟ್ಬಿಟ್ಟು ಈ ಮರಿಯಾಡುಗಳು ಮಾತ್ರ ಮಡಿಕೋತೀವಿ. ಈಗ ಮರಿಯಾಡು ಒಂದು ಮೂರು ಮರಿ ಇದ್ದದೆ, ಅದು ಮೂರು ಮರಿನೂ ವಾತಾನೆ.
ಹಾಂ
ಇನ್ನೊಂದು ಎರಡು ಇದ್ದದೆ, ಒಂದು ಸತ್ತೋಯ್ತು, ಒಂದು ಅದೇ.
ಆಡುಗಳೆಲ್ಲ ಎಲ್ಲಿ ತಗೊಂಡ್ರಿ ನೀವು?
ಆಡುಗಳೆಲ್ಲ ಇಲ್ಲೇ ಊರ್ತಾವು, ಯಾರೋ ಒಂದು ಊರಲ್ಲಿ ತಗೊಂಡು.
ಹ್ಞೂ ಈಗ ಆಡುಗಳನ್ನ ಸಡ್ಡೆಲ್ಲ ಮೇಯ್ಸ್ರೆ ಸರಿಯೋ, ಹೊರಗಡೆ ಬಿಟ್ಟು ಮೇಯ್ಸ್ರೆ ಸರಿಯೋ?
ಸಡ್ಡಲ್ಲಿ ಮೇಯ್ಸಿದ್ರೆ ಮರಿಯಾಡು ಆಗಲ್ಲ.
ಹಾಂ
ಆಚೆ ಕಡೆ ಹೋದ್ರೆ ಈ ಸೊಪ್ಪು ಸದೆ ಅದು ಇದು ಮೇ ಮೇಯ್ಕೊ ಬರ್ತವೆ, ಹಾಲು ಮರಿಗೆ ಚೆಂದಾಗಿ ಕುಡಿಸ್ತವೆ.
ಹಾಂ
ಮರಿಗಳು ಮೂರು ತಿಂಗಳು ಹೊತ್ತಿಗೆ ಕುಯ್ಯೋ ಮರಿ ಬರ್ತವೆ.
ಹ್ಞೂ
ಮನೇಲೇ ಕಟ್ಟಾಕೊಂಡಿದ್ರೆ ಮರಿ ರೂಡ್ಸಲ್ಲ.
ಹಾಂ
ಆಡುಗಳು ಚೆನ್ನಾಗಿ ಮೇಯ್ಕೊ ಬರ್ತವೆ, ನೂರಾರು ಸೊಪ್ಪು ಚೆನ್ನಾಗಿ ಹಾಲು ಕೊಡ್ ಕೊಡ್ತದೆ, ಕುಡಿತವೆ, ಮರಿಗಳು ಚೆನ್ನಾಗಿ ಬರ್ತವೆ.
ಹಾಂ ಹ್ಞೂ ಹ್ಞೂ
ಆಡುಗಳು ಒಂದು ಐದು ಆರೋ ಇದ್ರು ಸಾಕು, ಅವೇ ಮರಿ ಹುಟ್ತಾ ಇರ್ತವೆ.
ಹ್ಞೂ ಈಗ ಜಾಸ್ತಿ ಹಾಕೊಂಡ್ರೆ ಸರಿ, ಕಮ್ಮಿಯಿಂದ ಜಾಸ್ತಿ ಹೋದ್ರೆ ಸರಿಯಾ ಜನಗಳಿಗೆ ಹೇಳ್ರಿ?
ಇಲ್ಲ ಇಲ್ಲ ಕಮ್ಮಿ ಆಡು ಒಂದು ಆರೋ ಏಳೋ ಅಷ್ಟೇ.
ಹಾಂ
ಅವು ಮರಿಯೇ ಇದ್ದಾವ, ವಾತ್ಕೊಳ್ಳೆಲ್ಲ ಮಾರ್ಕೊಳ್ಳೋದು, ಹೆಣ್ಣು ಮಡಿಕೊಳ್ಳೋದು.
ಹ್ಞೂ
ಹಂಗೆ ಹೆಚ್ಚಿಸ್ಕೊಂಡು ಹೋದರೆ ಆಗಲ್ಲ. ಇಲ್ಲಿ ಕಾಡು ಜಾಸ್ತಿ ಇಲ್ಲ, ಈ ಹಳ್ಳಿ ಕಾಡಲ್ಲಿ ಅಲ್ಲಿ ಇಲ್ಲಿ ಬಾಯಾಡ್ಸ್ಕೊಬರ್ಬೇಕು.
ಹ್ಞೂ ಹ್ಞೂ
ಕಮ್ಮಿಲೇ ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ಮೇಯಿಸ್ಕೊಂಡು ಇದು ಮಾಡಬೇಕು.
ಈಗ ನೀವು ಯಾವಾಗ ಹೊರಗಡೆನೆ ಮೇಯ್ಸಿರಾ?
ಹಾಂ, ಯಾವಾಗೂ ಹೊರ್ಗಡೆ ಆಡು ಮಾತ್ರ. ಈ ವಾತ್ಗಳು ಹಬ್ದತ್ತು ಕೊಟ್ಬಿಡ್ತೀವಿ.
ಹಾಂ ಮನೇಲಿ ಏನಾರ ವ್ಯವಸ್ಥೆ ಮಾಡ್ಕೊಂಡಿದ್ದೀರ ಮೇವಕ್ಕೆ?
ಹಾಂ, ಮೇವು ಮಾಡ್ಕೊಂಡಿದ್ದೀವಿ, ಉಳ್ಳಿ ಅದೇ, ಸೊಪ್ಪದೆ, ಅದು ಎಲ್ಲ ಹಾಕ್ತೀವಿ ಸಂದೆಲಿ, ಅವೆಲ್ಲ ಮೇಯ್ತಾ ಇರ್ತವೆ.
ಹಾಂ ಹ್ಞೂ ಹ್ಞೂ
ಈ ವಾತ್ಗಳೆಲ್ಲ ಹಬ್ದತ್ತು ಕೊಟ್ಬಿಡ್ತೀವಿ.
ಹ್ಞೂ
ಈ ಹೆಣ್ಣಾಡುಗಳು ಮಡಿಕೋತೀವಿ ಮರಿಕೆ.
ಹ್ಞೂ ಈಗ ಸಂತೆಗಳಲ್ಲಿ ನೀವು ಮರಿಗಳೆಲ್ಲ ಏನೇನು ರೇಟ್ ತಗೊಬಂದ್ರಿ?
ರೇಟು ಹತ್ತು ಸಾವಿರದ ಒಳಗೆ ಏಳು ಎಂಟು ಐದೂವರೆ ಆರು ಹಿಂಗೆಲ್ಲ ಸಿಕ್ತಂಗೆ ಇದು ಮರಿ ಇದ್ದಂಗೆ ತಗೊಬಂದು.
ಹ್ಞೂ ಹ್ಞೂ ಅಲ್ಲಿ ಎಷ್ಟು ತಿಂಗಳಾಯ್ತು ತಂದು ನೀವು?
ಹ್ಞೂ, ನಾವು ಒಂದು ಮೂರು ತಿಂಗಳಾಯಿತು, ಇನ್ನು ಎರಡು ಎರಡುವರೆ ತಿಂಗಳಾದ ಉಗಾದಿ ಹಬ್ಬದೊತ್ತು ಕೊಟ್ಬಿಡ್ತೀವಿ.
ಹ್ಞೂ. ಈಗ ಉಗಾದಿಗೋಸ್ಕರನೇ ಸಾಕಿದ್ದೀರಾ?
ಹಾಂ, ಉಗಾದಿಗೆ ಹಬ್ಬಕ್ಕೆ ಕೊಡಬೇಕು ಅಂತ ಚೀಟಿ.
ನೋಡಿ, ಇಂಥ ವಾತ ಎಷ್ಟಕ್ಕೆ ತಗೊಬಂದ್ರಿ ಇದು?
ಇದು ಹತ್ತು ಸಾವಿರ ಆಯಿತು.
ಅಲ್ಲಿ ತಗೊಬಂದಾಗ? ಹ್ಞೂ ಹಾಂ.
ಹಾಂ, ಹತ್ತು ಹತ್ತು ಸಾವಿರ ಆಯಿತು. ಇವಾಗ ಹತ್ತು ಸಾವಿರಕ್ಕೆ ಹೋಗಲ್ತ, ಇವಾಗ ಹದಿನೆಂಟು ಸಾವಿರಕ್ಕೆ ಹೋಯ್ತದೆ ಇದು.
ಈಗ ನೋಡಿದ್ರ ಸ್ನೇಹಿತರೆ,
ಹಾಂ, ಉಗಾದಿಗೆ ಹೋದರೆ ಇಪ್ಪತ್ತು ಸಾವಿರ.
ನೋಡಿದ್ರ ಏನು ರೈಟು ಮೇಕೆಯಲ್ಲಿ ಹೆಂಗೆ ಲಾಭ ತಗೊಳ್ಳೋದಂತ.
ಅಂದರೆ ಕಷ್ಟ ಬೀಳಬೇಕು ಮೇಯಿಸ್ಬೇಕಾದ್ರೆ, ಆಳು ಬಿಗಿಯಾಗಿರ್ಬೇಕು, ಮುತ್ಕರ ಕೈಲಿ ಆಗಲ್ಲ, ಬಿಸಿಲಲ್ಲಿ ಒಣಗಿ ಮೇಯ್ಸೋಕ್ಕಾಗಲ್ಲ, ತೊಡೆ ನೋವು ಬರ್ತವೆ.
ಹ್ಞೂ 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 ಹ್ಞೂ
ಹುಡುಗರಾದರೆ ಕಾಲು ಕೈ ಗಟ್ಟಿ ಇದ್ದರೆ ಸಂಪಾದನೆ ಮಾಡ್ಕೋಬೋದು.
ಹಾಂ.
ಹ್ಞೂ,
ನೋಡಿ ಸ್ನೇಹಿತರೆ, ಇದೇ ಮರಿ ಆಡು ಅಂತ ಈ ಥರದೊಂದು ಆಡು ತಗೊಬಂದು ಒಂದು ಐದು ಆರು ಸ್ಟಾರ್ಟಿಂಗ್ ಬಿಟ್ಕೊಂಡ್ರೆ ನಿಮಗೆ ಒಂದೊಂದು ಆಡು ಮೂರು ಮರಿ ಮರಿ ಹಾಕ್ತಾರಾಗ ಐದು ಆಡಿಗೆ ಎಷ್ಟಾದ್ ಲಾಕ್ ಆಗೋಳಿ ಹದಿನೆಂಟು ಮರಿ ಆಗೋಯ್ತದೆ. ಯಾವ ಥರ ಹೆಚ್ಚುದೆ ಅಂತ ಅವರು ಹಿರಿಯವರು ಹೇಳವ್ರೆ. ನೋಡಿ, ಆಡುಗಳು ಹೊರಗಡೆ ಮೇಯಿಸ್ಬೇಕು. ಹೊರಗಡೆ ಒಂದು ಅವರ್ ಎರಡು ಅವರ್ ಬಾಯಿ ಆಡ್ಕೊಬಂದರೆ ವಾತ್ಗಳು ಆಡುಗಳು ಚೆನ್ನಾಗಿರ್ತವೆ, ವಾತ್ಗಳು ಚೆನ್ನಾಗಿರ್ತವೆ, ಮಾಂಸ ಬಿಗಿ ಇರ್ತದೆ, ರೋಗ ರುಜಿನ ಬರಲ್ತು ಅಂತ ಹೇಳ್ತಾರೆ. ಯಾಕಂದರೆ ಬಿಸಿಲೆಲ್ಲ ಹೊಡೆದ್ರೆ ಮೇಕೆಗಳು ಹೊರಗಡೆ ಮೇಯಬೇಕು, ಹೊರಗಡೆ ಮೇಯ್ದರೆ ಚೆನ್ನಾಗಿರ್ತದೆ, ಚೆನ್ನಾಗಿ ಬತ್ತ ಮರಿಗಳು. ಮೇವು ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ಮೇವು ಕೊಟ್ಟರೆ ಮರಿಗಳು ಚೆನ್ನಾಗಿ ಬತ್ತ ನೋಡಿ ಯಾವ ಥರ ಮೇಯ್ತಾವೆ ಅಂದ್ಬಿಟ್ಟು. ಅವಾಗ ಇಷ್ಟ ಬಂದದ್ದು ಮೇವು ಮೇಯ್ತಾವೆ ಇವು ಮೇಕೆಗಳು. ಅದರಿಂದನೇ ಮಾಂಸನೂ ಟೇಸ್ಟ್ ಇರ್ತದೆ, ಮಾರೋರ್ಗು ತೊಗೊಂಡೋಗೋಕ್ಕೂ ಅವ್ರಿಗೂ ಖುಷಿ ಇರ್ತದೆ. ಮೈ ಮರಿ ನೋಡಿಬಿಟ್ಟು ಸೈನಿಂಗು ಚೆನ್ನಾಗಿರ್ತದೆ ಆ ಥರ. ಅದಕ್ಕೋಸ್ಕರ ಹೊರಗಡೆನೂ ಮೇಯಿಸ್ಬೇಕು, ಒಳಗಡೆನೂ ಮೇಯಿಸ್ಬೇಕು ಅಂತ ಅವರು ಹಿರಿಯವರು ತಿಳಿಸ್ತವ್ರೆ ನೋಡಿ. ಅನುಭವ ಅವ್ರಿಗಿಂತ ನಾವು ಏನು ಅನುಭವ ಅಲ್ಲ ಇಂಥ ಮರಿ ಸಾಕೋದ್ರಲ್ಲಿ. ಅದರಿಂದ ನಾವು ಎಷ್ಟು ಮರಿಗಳು ಸಾಕಿದಾರೆ ಅವರು, ಅದಕ್ಕೆ ಅಂತವ್ರನ್ನ ಹಳಬರನ್ನ ನಾನು ಮಾತಾಡಿಸಿ ನಿಮಗೂ ಸ್ವಲ್ಪ ಪ್ರಯೋಜನ ಆಗಲಿ ಅದ್ರ ಬಗ್ಗೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ ವಿಷಯನ. ನೋಡಿ ಸ್ನೇಹಿತರೆ, ಯಾವ ಥರ ಮರಿಗಳು ಯಾವ ಥರ ಮೇಯ್ತಾವಂತ ಸಾಯಂಕಾಲ ಟೈಮಲ್ಲಿ ಚೆನ್ನಾಗಿ ಮೇಯ್ತವೆ ಈ ಮರಿಗಳು. ಈಗ ವೆಂಕಟೇಗೌಡ್ರೆ, ಇನ್ನೇನು ಹೇಳ್ತೀರಿ ನಮ್ಮ ಜನಗಳಿಗೆ ಮೇಕೆ ಸಾಕೋದ್ರ ಬಗ್ಗೆ ಹೇಳ್ರಿ ಸ್ವಲ್ಪ ಮನವರಿಕೆ ಮಾಡುವಂಗೆ.
ಮೇಕೆ ಸಾಕಬೇಕಾದ್ರೆ ಮನೆಯಲ್ಲಿ ತಿಂಡಿ ಜಾಸ್ತಿ ಇರಬೇಕು, ಲಾಗೋಡ್ ಜಾಸ್ತಿ ಹೋಯ್ತದೆ.
ಹ್ಞೂ ಹ್ಞೂ ಹ್ಞೂ
ಹುಳ್ಳಿಕಾಯಿ ಒಂದು ಮೂರು ಟ್ರಾಕ್ಟ್ರು ನಾಲ್ಕು ಟ್ರಾಕ್ಟ್ರು ಮೆದೆ ಹಾಕ್ಬಿಡ್ಬೇಕು, ಟಾರ್ಪಲ್ ಹಾಕಿ.
ಹ್ಞೂ ಹ್ಞೂ
ಅವು ಒಂದು ಇಪ್ಪತ್ತು ಇಪ್ಪತ್ತೈದು ವಾತ್ಕೊಳ್ ತರಬೇಕು.
ಹ್ಞೂ
ಅವ ಮೂರು ತಿಂಗಳು ಉಳ್ಳಿ ಹಾಕಿ ಚೆಂದಾಗಿ ಮೇಯಿಸಿದ್ರೆ ಈ ಹೊರ್ಗಡೆ ಅಂಗಡಿಲಿರೋ ಮೇವು ಇದು ಎಲ್ಲ ಚೆನ್ನಾಗಿ ಬಂದ್ಬಿಡ್ತವೆ.
ಹ್ಞೂ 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 ಹ್ಞೂ
ನೀರು ಕುಡ್ದು ಚೆನ್ನಾಗಿ ಮೇದಿ. ಇವೇನು ಕಮ್ಮಿ ಇರೋವು ಆಡ್ನೊಂದಾಗಿ ಮೇಯಿಸ್ಕೊಂಡು ಹೆಂಗೋ ಕಾಲ ಕಳೀಬೋದು.
ಹ್ಞೂ
ಹ್ಞೂ, ಆಡು ಮಾತ್ರ ಹೊರ್ಗಡೆ ಬಿಟ್ಟಷ್ಟು ಒಳ್ಳೇದು ಬರ್ತದೆ.
ನೋಡ್ದ ಸ್ನೇಹಿತರೆ, ಆಡುಗಳ್ನ ಹೊರಗಡೆ ಬಿಟ್ಟಷ್ಟು ಮೇಯ್ಸಷ್ಟು ಒಳಗಡೆ ಬರಲ್ಲ, ಚೆನ್ನಾಗಿ ಬರ್ತಾವೆ ಮರಿ ಅಂತ ತಿಳಿಸ್ಕೊಟ್ಟವ್ರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.